ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಇಂದ ಇವತ್ತಿನ ಎಪಿಸೋಡ್ ಮತ್ತೊಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಸರ್ ರಜತ್, ಹೊಲಸು ಬಾಯಿ ರಜತ್ ಅವರಿಗೆ ಕ್ಲಾಸ್ ತಗೊಂತಾ ಇದ್ದಾರೆ. ಆ್ಯಂಡ್ ಅವರದ್ದೇ ಆದ ಸ್ಟೈಲಲ್ಲಿ ತಗೊಂತಿದ್ದಾರೆ. ತುಂಬ ಹಾರ್ಶ್ ಆಗಂತ ಅನಿಸ್ತಾ ಇಲ್ಲ ಕೂಡ, ಬಟ್ ನಮಗಾದ್ರೆ ಅವರದ್ದೇ ಒಂದು ಭಾಷೆನಲ್ಲಿ ಖಡಕ್ ಆಗಿರುವಂಥ ವಾರ್ನಿಂಗ್ನ ಕೊಡ್ತಿದ್ದಾರೆ. ಆ್ಯಂಡ್ ಇದರಲ್ಲಿ ಕೆಲವೊಂದು ಮಾತುಗಳು ಕೂಡ ಬರ್ತಾ ಇದೆ. ಮೊನ್ನೆ ಏನು ಮಾತುಗಳು ಆಡಿದ್ರಲ್ಲ, ನನ್ನ ಎದುರುಗಡೆ ಹೇಳಿ ಅನ್ನೋ ಒಂದು ಮಾತುಗಳು ಬರ್ತಿದೆ ಸುದೀಪ್ ಸರ್ ಕಡೆಯಿಂದ. ಖಂಡಿತವಾಗ್ಲೂ ಸುದೀಪ್ ಸರ್ ಎದುರುಗಡೆಗೆ ಆ ಮಾತಾಡುವಂಥ ಧೈರ್ಯ ಇವನಿಗಿದೆಯಾ? ಖಂಡಿತವಾಗ್ಲೂ ಇಲ್ಲ. ಅಲ್ಲಿ ಅವನಿಗೆ ಗೊತ್ತಿದೆ ಆಲ್ರೆಡಿ ಸೌಂಡ್ ಮಾಡಬೇಕು ಅಂತ ಬಂದಿದ್ದಾನೆ, ಹೊಲಸು ಬಾಯಿಂದ ಹೊಲಸು ಬಾಯಿ ತೊಗೊಂಡು ಬಂದಿದ್ದಾನೆ, ಪದಗಳು ಆಡಲೇಬೇಕು ಅಂತ. ಸೊ ಅದು ಮಾತಾಡಿದ್ದಾನೆ. ಅದು ಸುದೀಪ್ ಸರ್ ಮುಂದೆ ಮಾತಾಡಬೇಕು ಅಂತಂದರೆ ಏಳು ಗುಂಡಿಗೆನೇ ಬೇಕಾಗುತ್ತೆ ಅವನಿಗೆ. ಎಂತೆಂಥವ್ರ ಮುಂದೆನೇ ಮಾತಾಡ್ಬೋದು, ಸುದೀಪ್ ಸರ್ ಮುಂದೆ ಮಾತಾಡಿದ್ರೆ ಆಲ್ರೆಡಿ ಗೇಟಿಂದ ಆಚೆ ಇರ್ತಿದ್ದ ಅವನು. ಸೊ ಅದೇ ರೀತಿಯ ವಾರ್ನಿಂಗ್ಗಳು ಕೂಡ ಸುದೀಪ್ ಸರ್ ಕಡೆಯಿಂದ ಬರ್ತಾ ಇದೆ. ಆ್ಯಂಡ್ ಅವನು ಇನ್ನೊಂದು ಸಾರಿ ನೆಕ್ಸ್ಟ್ ಟೈಮ್ ಈ ಥರ ಮಾತಾಡಲ್ಲ ಅಂತ ಅಂದಮೇಲೆ ಸುದೀಪ್ ಸರ್ ಬಾಯಿಂದ ಏನು ಬಂದಿರ್ಬೋದು ಹೇಳಿ? ಸೈಲೆಂಟಾಗಿ ಅವರ ರೀತಿಯಲ್ಲಿ ನಗು ಮುಖದಲ್ಲೇ ಉತ್ತರ ಕೊಟ್ಟಿದ್ದಾರೆ, ಗೇಟ್ ಓಪನ್ ಇರುತ್ತೆ ಅಂತ. ಅದನ್ನು ನಾವು ಅರ್ಥ ಮಾಡ್ಕೊಬೇಕಾಗಿದ್ದು, ಇನ್ನೊಂದು ಸರಿ ಏನಾದರೂ ಮಾತಾಡಿದ್ರೆ ಒದ್ದು ಆಚೆ ಹಾಕ್ತೀನಿ ಅನ್ನೋ ರೀತಿನಲ್ಲಿ ಇತ್ತು ಅದು. ಸೊ ಇಂಡೈರೆಕ್ಟಾಗಿ ಅದನ್ನು ಹೇಳಿದ್ದಾರೆ. ಆ್ಯಂಡ್ ಖುಷಿ ಆಯಿತು ನನಗೆ. ಒಂದು ರೀತಿಯಲ್ಲಿ ಇದು ಪಾಠ ಆಗುತ್ತೆ ಮುಂದೆ ಬರುವಂಥ ಎಲ್ಲ ಯಾವ್ಯಾವ ಕಂಟೆಸ್ಟೆಂಟ್ ಇರ್ಬೋದು, ಸೊ ಅವರಿಗೆ ಒಂದು ರೀತಿಯಲ್ಲಿ ಪಾಠ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇದೊಂದು ರೀತಿಯಲ್ಲಿ ಟ್ರೆಂಡ್ ಆಗಿ ಹೋಗ್ಬಿಟ್ಟಿದೆ. ಒಳಗಡೆ ಬರೋದು ವೈಲ್ಡ್ ಕಾರ್ಡ್ ಆದರೂ ಆಗಿರ್ಬೋದು, ಯಾವುದೇ ಎಂಟ್ರಿ ಆದರೂ ಆಗಿರ್ಬೋದು. ಸೊ ಬಂದ ತಕ್ಷಣ ಹೊಲಸ್ಪದ ಮಾತಾಡೋದು, ಜೋರ್ ಜೋರಾಗಿ ಮಾತಾಡುವಂಥದ್ದು, ಕಿತ್ತಾಡುವಂಥದ್ದು, ಹೊಡೆದಾಡುವಂಥದ್ದು, ಎದೆಗೆ ಎದೆ ಕೊಡುವಂಥದ್ದು, ತಳ್ಳುವಂಥದ್ದು, ಇದು ಒಂದು ರೀತಿಯಲ್ಲಿ ಟ್ರೆಂಡ್ ಆಗಿ ಹೋಗ್ಬಿಡುತ್ತೆ. ಓಕೆ, ಇದನ್ನ ಇಲ್ಲೇ ಮುಗ್ಚಾಕಿಲ್ಲ ಅಂತಂದರೆ ಬಿಗ್ ಬಾಸ್ ಅನ್ನುವಂಥದ್ದು ಇದ್ರ ಒಳಗಡೆ ಒಂದು ರೀತಿಯಲ್ಲಿ ರೌಡಿಗಳ ಅಡ್ಡ ಅನ್ನೋ ರೀತಿಯಲ್ಲಿ ಮಾಡ್ಕೊಂಡ್ಬಿಡ್ತಾರೆ, ಬಾಯಿಗೆ ಬಂದಂಗೆ ಮಾತಾಡುವಂಥದ್ದು. ಆ್ಯಂಡ್ ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ, ಇನ್ನೊಂದ್ಸರಿ ಆ ಥರ ಏನಾದರೂ ಹೊಲಸ್ಪದ ಬಾಯಲ್ಲಿ ಬಂದರೆ ರಜತ್ ಗೇಟಿಂದ ಆಚೆ ಇರ್ತಾನೆ. ಸೊ ಅದ್ರಲ್ಲಿ ಯಾವುದೇ ಮುಲಾಜಿದನೆ ಕಿತ್ತಾಕ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಅಲ್ಲಿ ನೋಡೋಣ, ಈ ಎಪಿಸೋಡಲ್ಲಿ ಏನು ಜಾಸ್ತಿ ಇರುತ್ತಾ ಅಥವಾ ಜಸ್ಟ್ ಇಷ್ಟೇ ಒಂದು 4-5 ನಿಮಿಷದಲ್ಲಿ ಮುಗಿಸ್ತಾರೆ ಅನ್ನೋದು ನೋಡಬೇಕು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಗೆ ಏನು ಅನ್ಸುತ್ತೆ ಈ ರೀತಿಯ ಒಂದು ವಾರ್ನಿಂಗ್ ನೋಡಿದಾದ್ಮೇಲೆ? ಖುಷಿ ಆಯಿತಾ, ಏನಾಯ್ತಾ, ಇನ್ನೂ ಏನಾದರೂ ರುಬ್ಬಬೇಕು ಅಂತ ಅನಿಸ್ತಿದ್ಯಾ? ಆ್ಯಂಡ್ ಏನು ನಿರೀಕ್ಷೆ ಮಾಡ್ತಾ ಇದ್ದಾರೆ ಎಪಿಸೋಡಿಂದ? ನಾನಂತೂ ಮೇ ಬಿ ಇನ್ನೂ ಸ್ವಲ್ಪ ನಿರೀಕ್ಷೆ ಮಾಡ್ತಾ ಇದ್ದೀನಿ. ಆ್ಯಂಡ್ ಮಾತುಕತೆ ಆಗಬೇಕು. ನನ್ನ ಪ್ರಕಾರ ಇನ್ನೂ ಕ್ಷಮೆ ಕೇಳಿಸ್ಲೇಬೇಕು ಸುರೇಶ್ಗೆ ಅವ್ರ ಕಡೆಯಿಂದ. ಸೊ ಇಲ್ಲ ಅಂತಂದರೆ ಅದು ಒಂದು ರೀತಿಯಲ್ಲಿ ಜಸ್ಟಿಸ್ ಅನ್ನೋ ರೀತಿಯಲ್ಲಿ ಆಗೋದಿಲ್ಲ. ಸೊ ವಾರ್ನಿಂಗ್ ಕೊಟ್ಟು ಅವನಿಗೊಂದು ಕ್ಷಮೆ ಕೇಳಿಸಿ, ಇಬ್ಬರನ್ನು ಕೈ ಕುಲುಕಿಸಿ, ಆಟ ಚೆನ್ನಾಗಿ ಆಡಲಿ ರಜತ್, ಚೆನ್ನಾಗಿ ಆಡಲಿ, ಬೇಕಾದರೆ ಕಪ್ಪು ಕೂಡ ಗೆಲ್ಲಿ, ನಾವು ಬೇಡ ಅಂತ ಹೇಳ್ತಿಲ್ಲ. ಬಟ್ ಹೊಲಸು ಪದ ಏನಾದರೂ ಮಾತಾಡಿದ್ರೆ ಇನ್ನು ಯಾವನೇ ಆಗಿರಲಿ, ರಜತೆ ಆಗಿರಲಿ, ನಾಳೆ ಬಂದು ಸುರೇಶನೇ ಆ ಥರ ಮಾತಾಡಿದ್ರು ಕೂಡ ನಾನು ಇದೇ ಸ್ಟ್ಯಾಂಡ್ ತೊಗೊಂಡು ಇದೇ ವಾಯ್ಸ್ ರೈಸ್ ಮಾಡ್ತೀನಿ. ಓಕೆ, ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.